ಸೊ ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬೆಳಿಗ್ಗೆ 6 ಗಂಟೆಗೆ ಎದ್ದಿದ್ದೀನಿ. ಸೊ ಯಾಕೆ ಎದ್ದಿದ್ದೀನಿ ಅಂದರೆ, ಸೊ ನಾನು ಸ್ವಲ್ಪ ಬೇಗನೆ ಎದ್ದೇಳ್ತೀನಿ. ಸೊ ವ್ಯೂ ನೋಡಿ, ಈ ವ್ಯೂ ನೋಡೋಕ್ಕಂತಲೇ ನಾನು ಬೇಗ ಎದ್ದೇಳೋದು. ಸೊ ಬೆಳಿಗ್ಗೆ ಎದ್ದರೆ ನಮ್ಗೆ ಸ್ವಲ್ಪ ಕೊಡಗು ಫೀಲಿಂಗ್ ಬರುತ್ತೆ. ಸೊ ಇಲ್ಲಿ ಎಲ್ಲ ವಾಕಿಂಗ್ ಎಲ್ಲ ಮಾಡ್ಕೊಂಡಿದ್ದಾರೆ. ಸೊ ಕೆಳಗಡೆ ಹೋಗಿ ಬರೋಣ ಬನ್ನಿ. ಕೆಳಗಡೆ ಹೋಗೋಕ್ಕಾಗ ಹೋಗಿ ಏನು ಮಾಡೋದು ಅಂತಲೂ ಗೊತ್ತಿಲ್ಲ. ಸೊ ವ್ಲಾಗ್ ಏನೋ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಎದ್ದರೆ ಇಲ್ಲಿಂದನೂ ಕ್ಲಿಯರ್ ಅಷ್ಟೇನು ಕಾಣಿಸಲ್ಲ ಬೆಳಿಗ್ಗೆ ಅಲ್ವಾ. ಎಲ್ಲ ವಾಕಿಂಗು. ಇವಾಗ ಈ ಕಡೆ ನೋಡಿದ್ರೆ ಪಕ್ಷಿ ಎಲ್ಲ ಕಾಣಿಸುತ್ತೆ. ಸೊ ಇದೇ ರೀಸನ್ಗೆ ನಾನು ಸ್ವಲ್ಪ ಬೇಗ ಎದ್ದೇಳ್ತೀನಿ. ಆದರೆ ಹೊರಗಡೆ ಇವತ್ತೇ ಬಂದಿರೋದು ಫಸ್ಟ್ ಟೈಮು. ಸಖತ್ತಾಗಿದೆ ಇವರು. ಈ ಸೀನ್ ಮಿಸ್ ಮಾಡಿಕೊಂಡ್ರೆ ಮತ್ತೆ ಚೆನ್ನಾಗಿರಲ್ಲ. ಪಕ್ಷಿಗಳು, ಸ್ವಲ್ಪ ಮಂಜಾಗಿರೋಂಥ ವಾತಾವರಣ. ದೊಡ್ಡ ಸ್ವಲ್ಪ ಮತ್ತೆ ಸಿಗ್ತೀನಿ ನಿಮಗೆ. ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರ್ತೀನಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆವಾಗಲೇ ಮಾಡ್ಕೊಂಡು ಬಂದೆ. ಸೊ ಇವಾಗ ಬನ್ನಿ, ರೆಡಿಯಾಗಿದ್ದೀನಿ ಆಲ್ರೆಡಿ. ಸೊ ಆಫೀಸ್ಗೆ ಹೋಗೋಣ ಬನ್ನಿ. ಸೊ ಲಿಫ್ಟಲ್ಲಿ ಇದ್ದೀವಿ ಇವಾಗ.
అట్టనే కాదు, వాడి మైండ్ బాగా ఇది పోయింది. లక్షలు లక్షలు లాస్ వచ్చింది వాడికి కూడా.
ಹೋಗಿ ಫೋನ್ ಇಟ್ಬಿಟ್ಟು ಮತ್ತೆ ಹೋಗ್ಬೇಕು.
బెట్టింగ్లు పెట్టి
ಸೊ ಬನ್ನಿ, ಇವಾಗ ಫೋನ್ ಇಟ್ಟು ಹೋಗೋಣ.
వాడు.
So welcome back to Bopanna's channel. ಇವತ್ತು ಮತ್ತೆ ನಾನು ಬಂದೀನಿ. ನಾನು ಮಿಸ್ ಆಗಿರ್ತೀರ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ಇವತ್ತು ನಾನು ಮತ್ತೆ ಬಂದೀನಿ. ಇವತ್ತು ಏನು ಮಾಡ್ಬೇಕಂತ ಗೊತ್ತಿಲ್ಲ. ನಿಶಾ ಮ್ಯಾಮ್ನ ಇದು ಹಾಕು.
ಓಕೆ,
ಆ್ಯಂಡ್ ಅಲ್ಲಿರೋ ಪ್ರಿಯಾ ಕೂಡ ಇವತ್ತು ತುಂಬ ಖುಷಿ ಖುಷಿಯಾಗದ. ಕಾವ್ಯ ಕೂಡ. ಪ್ರಿಯಾ ನಮಸ್ಕಾರ ಹೇಳು. ನಿನ್ನ ideal pose, signature pose, thumbnail.
ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ನಾನು ಕೂಡ ಇವತ್ತು ನಮಸ್ಕಾರ ಹೇಳ್ಬೇಕಂತೀನಿ. ನಾನು ತುಂಬ ಒಳ್ಳೆ ಹುಡುಗಿ ಅಂತ ಎಲ್ಲರೂ ಹೇಳ್ತಿರ್ತಾರೆ, ಎಲ್ಲರೂ ಹೇಳ್ತಾರೆ.
ಯಾರು ಹೇಳಿಲ್ಲ.
ನಾನು ಹೇಳಕತ್ತೀನಿ ಗೈಸ್, ನಾನು ತುಂಬ ಒಳ್ಳೆ ಹುಡುಗಿ. Saif, I good girl. No, ನಮ್ಮ ಸೈಫ್ ಹೇಳೋಣ. ಆ್ಯಂಡ್ ಇವತ್ತು ನನಗೆ ಗೊತ್ತು, ನೀವು ನಿನ್ನೆ ವ್ಲಾಗಲ್ಲಿ ನಂಗೆ ತುಂಬ ಮಿಸ್ ಆಗಿರಂತ. ನನಗೆ ಆರಾಮಿದ್ದಿಲ್ಲ, ಒಬ್ರು ಕೂಡ ಕೇಳಿಲ್ಲ ನನಗೆ ಯಾಕೆ ಆರಾಮಿಲ್ಲ ಅಂತ.
ಆಗ್ತಾ ಇಲ್ಲ.
ತುಂಬ ದುಃಖದಲ್ಲಿದೆ, ನಾನು ತುಂಬ ದುಃಖದಲ್ಲಿದ್ದೀನಿ. ಇದು ನಮ್ಮ ಲಿಫ್ಟ್ ಗೈಸ್, ನಮ್ದು ಆಫೀಸ್.
ನೋಡಕ್ಕಾಗ್ದೆ, ಕೇಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಥೂ, ಇದು ಒಂದು ನಮ್ ಜೀವನ.
ನಿಮ್ಗೆ ಲಿಫ್ಟ್
ಅದು ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ನ.
ಗೈಸ್, ಲಿಫ್ಟ್ ಅಲ್ಲಿ ಬಂದಿದ್ದೀವಿ. ಇದು ಲಿಫ್ಟ್ ವ್ಲಾಗ್ ಅಂತ. ಅಲ್ಲಿ ಬಟನ್ಸ್ ಇದಾವೆ ನೋಡಿ. ಇಲ್ಲಿ ಲೈಟ್ ಇದಾವೆ, ಫ್ಯಾನ್ ಇದಾವೆ ಮೇಲೆ. ಇದು ನಮ್ದು ಲಿಫ್ಟ್ ಟೂರು.
ಈ ತರದೆಲ್ಲ ಇದಾರೆ ಜನ.
ಕ್ಯಾಮ್ರಾ, ಅಲ್ಲೊಂದು ಕ್ಯಾಮ್ರಾ ಇದೆ ಗೈಸ್, CC camera.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ನನ್ನೇ ಫೋಟೋ ತೆಗೀತಿದೆ ಹಿಂಗಿಂಗ.
ಹೌದು, ನಿನ್ನೆ ತೆಗೀತು.
ಹಾ, ಓಕೆ ಗೈಸ್, ಯಾರೋ ಬಂದ್ರು ಗೈಸ್, ಯಾರೋ ಬಂದ್ಬಿಟ್ರು.
ಕಳ್ಳರನ್ ಮಾತ್ರ ತೆಗಿಯೋದು. ಇದನ್ನೆಲ್ಲ ನಾವು ಕೇಳ್ತಿದೀವಲ್ಲ.
ಹೊರಗೆ ಬಂದೀವಿ. ನಮ್ಮ ದಚ್ಚು ಅಲ್ಲೇನಾ? ದಚ್ಚುನೇನಾ?
ಹಾಂ.
ಗೈಸ್, ದಚ್ಚು ಕಡೆ ಹೋಗ ಬನ್ನಿ ಗೈಸ್, ನನ್ನ ಹಿಂದೆ ಬನ್ನಿ ಗೈಸ್, ದಚ್ಚು ಕಡೆ ಹೋಗ. ಗೈಸ್, ಇವನ್ ದಚ್ಚು ನಿಮ್ಗೆ ಗೊತ್ತೇ ಇರ್ತಾನೆ, ನಾನು ದಚ್ಚು ಅಂತ.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
My friend.
Dachu guys.
Kippi Kippi.
Dachu guys. Guys, ಇವ್ನು ನನ್ಗೆ ತುಂಬ ಮಿಸ್ ಆಗಿದ್ದಾನಂತೆ.
ಬಹಳ ಬಹಳ.
ನೋಡ್ರಿ ಗೈಸ್, ಶೈ ಫೀಲ್ ಆಗ್ತಾನೆ. ಆಯ್ತು ಗೈಸ್, ನಾಳೆ ಸಿಗ್ತೀನಿ ನಾನು.
Okay, bye bye.
Tata bro. Thiru include.
Thiru is Thiru. Yeah, you can tell that's. Yeah.
What
Rider.
Rider. ಇರ್ಲಿ ಬಿಡಿ, ಇರ್ಲಿ ಬಿಡಿ.
So ಇವಾಗಷ್ಟು ಆಫೀಸಿಂದ ಬಂದೆ. ಸೊ ಇಲ್ಲೇನೋ ಫುಲ್ಲು ರೂಮಲ್ಲಿ ನೀರು ಲೀಕ್ ಆಗ್ತಾಯಿದೆ, ಏನಂತ ಗೊತ್ತಾಗ್ತಿಲ್ಲ. ಸೊ ಬನ್ನಿ, ಏನಾಗುತ್ತೆ ನೋಡೋಣ. ಮಳೆ ನೋಡ್ದು ಫುಲ್ಲು ನೀರು ಎಲ್ಲಿ ಹೋಗಕ್ಕೆ ಹೋಯ್ತಿಲ್ಲ. ಅದೇ ನೀರಿರೋದು ರೂಮಲ್ಲಿರೋ ನೀರು ಮಳೆ ಹೊಡೆದಿರೋದಲ್ಲ, ನಾ ಹೇಳ್ತಾ ಇರೋದು ಹೊರಗಡೆ ಮಳೆ ಹೊಡಿತಿದೆ ಅಂತ. ಸೊ ಇದು ಎಲ್ಲಿಂದ ಬರ್ತಿದೆ ಗೊತ್ತಿಲ್ಲ ನನಗೆ. ಊಟ ಮಾಡ್ತಾ ಇದ್ವಿ, ಚಪಾತಿ ತಿಂತಾ ಇದ್ವಿ. ಇವಾಗ ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಸೊ ಹೊರಗಡೆ ಹೋಗೋಣ ಅಂತ ನೋಡಿದ್ರೆ ಮಳೆ ಹೊಡಿತಾ ಇದೆ. ಸೊ ಅದಕ್ಕೇನು ಮಾಡೋಕ್ಕಾಗಲ್ಲ, ಇನ್ನು ಹೊರಗಡೆ ಹೋಗೋಕ್ಕಾಗಲ್ಲ. ಸೊ ಇನ್ನು ಏನಿಲ್ಲ, ಮಲ್ಕೊಳ್ಳೋದಷ್ಟೇ. ಸೊ ಅದಕ್ಕೆ ಈ ಬ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ. ಎಲ್ಲೂ ನೋಡ್ದಂಗೆ.